ಬ್ರೇಕ್ ಆದ ಮೇಲೆ ಮತ್ತೆ ಸ್ವಾಗತ ರಾಜ್ಯಾದ್ಯಂತ ಸಾರಿಗೆ ನೌಕರರ ಮುಷ್ಕರ ಅಂತ್ಯ ಸಂಸ್ಕಾರಕ್ಕೂ ಕೂಡ ತೆರಳಲಾಗದಂತಹ ಒಂದು ಪರಿಸ್ಥಿತಿಗೆ ಕಾರಣ ಆಗಿದೆ ಹೀಗಾಗಿ ಪ್ರಯಾಣಿಕರು ಪರದಾಡಿದಂತಹ ಒಂದು ಪರಿಸ್ಥಿತಿ ಬೆಳಕಿಗೆ ಬಂದಿದೆ ಬಸ್ ಇಲ್ಲದ ಸ್ಥಿತಿಯನ್ನ ಹೇಳಿಕೊಂಡು ಪ್ರಯಾಣಿಕರು ಕಣ್ಣೀರಿಟ್ಟಂತಹ ಪ್ರಸಂಗ ಕೂಡ ನಡೆಯಿತು ಮೈಸೂರಿನಿಂದ ಕೇಂದ್ರೀಯ ಬಸ್ ನಿಲ್ದಾಣದಲ್ಲಿ ಅಲ್ಲಿಂದ ತೆರಳುವಂತಹ ಸಂದರ್ಭದಲ್ಲಿ ಕಣ್ಣೀರಿಟ್ಟಿದ್ದಾರೆ ಕೆಆರ್ ನಗರದ ಚುಂಚನಕಟ್ಟೆಗೆ ಹೋಗಲಾಗದೆ ಕುಟುಂಬಸ್ಥರು ಕಣ್ಣೀರಿಟ್ಟಿದ್ದಾರೆ ಕೆಎಸ್ಆರ್ ಬಸ್ ಕೂಡ ಇಲ್ಲ ಇತ್ತ ಖಾಸಗಿ ವಾಹನ ಕೂಡ ಇಲ್ಲದೆ ಸಾಕಷ್ಟು ಸಮಸ್ಯೆ ಎದುರಿಸಿದ್ದಾರೆ ಮೈಸೂರಿನಿಂದ ಚುಂಚನಕಟ್ಟೆಗೆ ಬಸ್ ಇಲ್ಲದೆ ಕಣ್ಣೀರಿಟ್ಟಿದ್ದಾರೆ ಹೆಬ್ಬಾಡಿಯಿಂದ ಆಟೋದಲ್ಲಿ ಬಂದಿರುವಂತಹ ಕುಟುಂಬ ಅಲ್ಲಿಂದ ಮುಂದೆ ತೆರಳೋದಕ್ಕಾಗದೆ ಕಣ್ಣೀರಿಟ್ಟ ಪ್ರಸಂಗ ನಡಿತು ಇನ್ನು ಸಂಬಂಧಿಕರೊಬ್ಬರು ತೀರಿ ಹೋಗಿದ್ದಾರೆ ಆದರೆ ಅಂತ್ಯ ಸಂಸ್ಕಾರಕ್ಕೆ ಹೋಗೋದಕ್ಕಾಗ್ತಾ ಇಲ್ಲ ಅಂತ ಕುಟುಂಬಸ್ಥರು ಕಣ್ಣೀರಿಟ್ಟಂತಹ ಘಟನೆ ನಡೀತು ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಪುನೀತ್ ಕುಟುಂಬಸ್ಥರನ್ನ ಮಾತನಾಡಿಸಿದ್ದಾರೆ ಏನ್ ಹೇಳಿದ್ರು ಕೇಳಿ ಸಾರಿಗೆ ನೌಕರರ ಮುಷ್ಕರದ ಬಿಸಿ ಮೈಸೂರಿನಲ್ಲೂ ಕೂಡ ತಟ್ಟಿರ್ತಕ್ಕಂಥದ್ದು ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣ ಏನಿದೆ ಈ ಒಂದು ಬಸ್ ನಿಲ್ದಾಣದಲ್ಲಿ ಎಂದಿನಂತೆ ಇದ್ದಂತಹ ಬಸ್ ಸಂಚಾರ ಇಲ್ಲದಂತಾಗಿರತಕ್ಕಂಥದ್ದು ಹೀಗಾಗಿ ಖಾಸಗಿ ವಾಹನಗಳಿಗೆ ಕೆ ಎಸ್ ಆರ್ ಟಿ ಸಿ ಬಸ್ ನಿಲ್ದಾಣದ ಒಳಭಾಗಕ್ಕೆ ಪ್ರವೇಶವನ್ನು ಕೊಡಲಾಗಿರ್ತಕ್ಕಂಥದ್ದು ಬರ್ತಕ್ಕಂಥ ಪ್ರಯಾಣಿಕರಿಗೆ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಇಲ್ಲಿ ವ್ಯವಸ್ಥೆಯನ್ನು ಕಲ್ಪಿಸುವಂತಹ ಒಂದು ಕೆಲಸವನ್ನು ಕೂಡ ಖಾಸಗಿ ವಾಹನಗಳನ್ನು ಬಳಸಿಕೊಳ್ಳುವ ಮುಖಾಂತರ ಮಾಡಲಾಗ್ತಾ ಇರತಕ್ಕಂಥದ್ದು ಇನ್ನು ಪ್ರಮುಖವಾಗಿ ನಾವು ಗಮನಿಸಬಹುದು ನಾವು ಮೈಸೂರಿನ ಕೇಂದ್ರೀಯ ಬಸ್ ನಿಲ್ದಾಣದ ಬಳಿ ಇದ್ದೇವೆ ಈ ಒಂದು ಬಸ್ ನಿಲ್ದಾಣದ ಮುಖ್ಯದ್ವಾರವನ್ನು ನಾವು ಗಮನಿಸ್ಬೋದು ಆ ಒಂದು ಮುಖ್ಯದ್ವಾರದ ಬಳಿಯೇ ಇಲ್ಲಿ ಖಾಸಗಿ ವಾಹನಗಳು ಸಾಲುಗಟ್ಟೆ ಸಾಲುಗಟ್ಟಿ ನಿಂತಿರತಕ್ಕಂಥದನ್ನು ನಾವು ಗಮನಿಸಬಹುದು ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಕೆ ಎಸ್ ಆರ್ ಟಿ ಸಿ ನೌಕರರು ಮಾಡ್ತಾ ಇರತಕ್ಕಂಥ ಒಂದು ಮುಷ್ಕರದಿಂದಾಗಿ ಈ ತರದ ಒಂದು ಎಫೆಕ್ಟ್ ಇಲ್ಲಿ ನಿರ್ಮಾಣವಾಗಿರತಕ್ಕಂಥದ್ದು ಮೈಸೂರಿನಲ್ಲೂ ಕೂಡ ಏನು ಒಂದಷ್ಟು ಕೆ ಎಸ್ ಆರ್ ಟಿ ಸಿ ಬಸ್ಗಳು ಕೂಡ ಏನು ಪೇಟೆ ಭಾಗ ಇರಬಹುದು ಜೊತೆಗೆ ಬೆಂಗಳೂರು ಕಡೆಗೆ ಇಲ್ಲಿ ವಾಹನ ಸಂಚಾರವು ಈಗ ಆರಂಭವಾಗಿರ್ತಕ್ಕಂಥದ್ದನ್ನು ಕೂಡ ನಾವು ಗಮನಿಸಬಹುದು ಸ್ವಲ್ಪ ಮಟ್ಟಿಗೆ ಬೆಳಗಿನ ಸಂದರ್ಭದಲ್ಲಿ ಗ್ರಾಮೀಣ ಭಾಗಗಳಿಂದ ಬಂದಂಥವ್ರದ್ದು ಇರಬಹುದು ಜೊತೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದಂತಹ ಪ್ರಯಾಣಿಕರು ಿದ್ರು ಅವರಿಗೆ ಸ್ವಲ್ಪ ಮಟ್ಟಿಗೆ ಸಮಸ್ಯೆ ಆಯಿತು ಅನ್ನೋದನ್ನು ಹೊರತುಪಡಿಸಿದ್ರೆ ಇಲ್ಲಿ ಸಂಚಾರಕ್ಕೆ ಮಾತ್ರ ಯಾವುದೇ ರೀತಿಯಾದಂತಹ ಸಮಸ್ಯೆ ಆಗದಿರೋ ರೀತಿಯಲ್ಲಿ ಮೈಸೂರು ಕೇಂದ್ರೀಯ ಬಸ್ ನಿಲ್ದಾಣ ಇರತಕ್ಕಂಥದ್ದು ಈಗಾಗಲೇ ಕೆ ಎಸ್ ಆರ್ ಟಿಸಿ ಬಸ್ಗಳು ಕೂಡ ಎಂದಿನ ಪ್ರಯಾಣವನ್ನ ಆರಂಭಿಸಿರ್ತಕ್ಕಂಥದ್ದು ಆದರೆ ಬಸ್ಗಳ ಸಂಖ್ಯೆ ಬಹಳಷ್ಟು ವಿರಳವಾಗಿರತಕ್ಕಂಥದ್ದು ಅಲ್ಲಲ್ಲಿ ಒಂದೊಂದು ಬಸ್ಗಳು ಮಾತ್ರ ಕಂಡು ಬರ್ತಾ ಇರ್ತಕ್ಕಂಥದ್ದು ಮಂಡ್ಯ ಭಾಗಗಳಿರಬಹುದು ಜೊತೆಗೆ ಬೆಂಗಳೂರು ಭಾಗಗಳಿಗೆ ತೆರಳತಕ್ಕಂತಹ ಕೆಲವು ಬಸ್ಗಳನ್ನು ನಾವು ಗಮನಿಸಬಹುದು ಅದನ್ನು ಹೊರತುಪಡಿಸಿದ್ರೆ ಮತ್ತೆ ಯಾವುದೇ ಸಮಸ್ಯೆಗಳು ಇಲ್ತು ಯಜಮಾನ್ ಯಾವ ಬಂದಿದ್ದೀರಿ ಸಮಸ್ಯದ್ ಸಾವು ಸಾವು ಆಗಿದೆ ನಾವು ಹೋಗೋಕೆ ತೊಂದ್ರೆ ಆಗ್ಬಿಟ್ಟಿದೆ ನಾವು ಮೈಸೂರಿಂದ ಇವಾಗ ಹೆಬ್ಬಾಡಿಯಿಂದ ನಾವು ಅನ್ಸ್ಬಿಟ್ಟು ಇರೋದು ಹೆಬ್ಬಾಡಿಯಿಂದ ನಾವು ಚುಂಚುನ್ಕಟೆಗೆ ಹೋಗಬೇಕು ಕೇರಳದಿಂದ ಮುಂದೆ ಆಚೆಗೆ ಹೋಗ್ಬೇಕು ಈಗ ಅಲ್ಲಿಂದ ಅಲ್ಲಿಗೆ ಹೋಗಕ್ಕೆ ನಮ್ಗೆ ಬಸ್ಗಳು ತೊಂದರೆ ಆಗ್ಬಿಟ್ಟೈತೆ ಅಲ್ಲಿಂದ ನಾವು ಹೆಂಗೋ ಆಟೋ ಮಾಡ್ಕೊಂಡ್ ಬಂದಿದೀವಿ ಇಲ್ಲಿಂದ ನೋಡ್ಬೇಕು ಇವಾಗ ಹೋಗ್ತಾ ಊರಿಂದ ಈಗ ನಿಮ್ಮ ಹೆಬ್ಬಾಡಿಯಿಂದ ಆಟೋದಲ್ ಬಂದ್ ಆಟೋದಲ್ಲಿ ಬಂದ್ರು ಒಬ್ಬರಿಗೆ ಐವತ್ ರೂಪಾಯಿ ಅದರಲ್ಲಿ ಹೆಂಗೋ ಆಟೋದಲ್ಲಿ ಬಂದ್ನು ಈಗ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕು ಅಲ್ಲಿಂದ ಏನು ಮಾಡಬೇಕು ಅಂತ ಗೊತ್ತಾಗ್ತಲ್ಲ ತುಂಬಾ ಇದೆ ಈಗ ಸಾರಿಗೆ ನೌಕರರ ಒಂದು ಮುಷ್ಕರದಿಂದಾಗಿ ನೀವು ಪ್ರತಿನಿತ್ಯ ಉಚಿತವಾಗೂ ಕೂಡ ಓಡಾಡ್ತಾ ಇದ್ರಿ ಅದ್ರದ್ದು ಎಫೆಕ್ಟ್ ಬಿದ್ದಿದೆ ಅದರಿಂದ ಪೆಟ್ಟು ಬಿದ್ದಿದೆ ಇಲ್ಲ ಅಂತ ಹೇಳ್ತಾ ಇಲ್ಲ ಅವ್ರದ್ದು ಫ್ರೀ ಮಾಡೋದ್ರಿಂದ ಅವ್ರಿಗೂ ಇದು ಬೆನಿಫಿಟ್ ಇವ್ರಿಗೂ ತೊಂದರೆ ಆಗ್ತಾ ಇದೆ ಅವ್ರಿಗೂ ತೊಂದರೆ ಆಗ್ತಾ ಇದೆ ಹೇಳ್ಬೇಕು ಅಂತಂದ್ರೆ ಎಲ್ಲರಿಗೂ ತೊಂದರೆನೇ ಆಗ್ತಾ ಇದೆ ಸೊ ಎಲ್ಲರಿಗೂ ಫ್ರೀ ಮಾಡೋದ್ರಿಂದ ಇದಾಗ್ತಿದೆ ಇಲ್ಲ ಅಂದಿದ್ರೆ ನಮಗೆ ಕಂಟ್ರೋಲ್ ಆಗೋದು ಇವ್ರದ್ದೇನು ತಪ್ಪಿಲ್ಲ ಆದರೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಸಿಕ್ಕಾಪಟ್ಟೆ ಸಮಸ್ಯೆ ಆಯ್ತು ಸಮಸ್ಯೆ ಸಮಯ ನಮ್ಗೆ ಕಷ್ಟ ಆಯ್ತಲ್ಲ ಎಲ್ಲಿಗೆ ಹೋಗ್ಬೇಕು ಅಂತ ಗೊತ್ತಾಯ್ತಲ್ಲ ಈಗ ಇದು ದಯವಿಟ್ಟು ಇಂಥ ಕಳ್ಳಿ ಸಾರಿಗೆರು ಒಳ್ಳೇದಾಗಲಿ ಅಷ್ಟು ಅಂದರೆ ಭಾಳ ಸಮಸ್ಯೆ ಆಗುತ್ತೆ ನೀವು ಊರುಗಳಿಂದ ಬಂದಿರಂತೂ ಹೇಳಂಗೆ ಇಲ್ಲ ತೊಂದರೆ ಭಾಳ ತೊಂದರೆ ಆಗುತ್ತೆ ನಮ್ಮ ಸಾಗು ಹೋಗ್ಬೇಕು ಯಾತ್ರೆ ಹೋಗೋದು ಹೇಗೆ ಹೋಗೋದಂತ ಗೊತ್ತಾಯ್ತಲ್ಲ ಹೇಳಿ ಈಗ ಒಂದಷ್ಟು ಪ್ರೈವೇಟ್ ವೆಹಿಕಲ್ಗಳು ಮಾಡಿದಾರಲ್ಲ ಅವು ಏನಾದರೂ ಹೋಗ್ತಾ ಇದ್ದಾವೆ ಗೊತ್ತಿಲ್ಲ ತೊಂದರೆ ಅದು ಭಾಳ ಕಷ್ಟ ಆಗಿದೆ ಸರ್ ನಮಗಂತೂ ಸಾಗು ಹೋಗ್ತಾ ಭಾಳ ಇಂಪಾಗಿದೆ ಅಂದರೆ ಪೋಸ್ಟಿಂದು ಭಾಳ ತೊಂದರೆ ದಯವಿಟ್ಟು ಸಾರಿಗೆ ನೌಕರರು ದೊಡ್ಡ ಮನಸ್ ಮಾಡಿ ಇದನ್ನು ವಾಪಸ್ ತಕಟಂತು ಬಹಳ ಅನುಕೂಲ ಆಗುತ್ತೆ ಅಂತ ಹೇಳ್ತೀವಿ. ಅಮ್ಮ ನಿಮಗೆ ಏನನ್ಸಿತು ನಾವು ಸಾವಿಗೆ ಹೋಯ್ತಿದೀವಿ. ನನ್ನ ನಾಧಿ ಗಂಡ ಸ್ವಂತ ಸಂತ. ನನ್ನ ನಾಧಿ ಗಂಡ ನಿನ್ನೆ ತೀರೋಗಿರೋದು ಇವತ್ತು ಹೋಗಕ್ಕೆ ಐತಿಲ್ಲ ಬಸ್ ಹಿಂಗೈತ ತಲ್ಲ. ಇಷ್ಟು ನಮ್ಮಗೆ ಹಿಂಸೆ ಹೇಳಿ ಪ್ರೈವೇಟ್ ಬಸ್ಗಳು ಇಲ್ಲ. ಇಲ್ಲ ಯಾವುದು ಸಿಕ್ತ ಇಲ್ಲ. ಬೆರಿಂದ ಅದು ಯಾರು ಒಂದು ನಮ್ಗೆ ಗೊತ್ತಿರೋರೆ ಆಟ ಬತ್ತು. ಅಲ್ಲಿಂದ ಬಂದುಬಿಟ್ನ ಈಗ ಇಲ್ಲಿಂದೆ ಸಮಸ್ಯೆ ತುಂಬಾ ನಾವೆಲ್ಲಿಂದ ಎಲ್ಲಿಂದ ಬರ್ತಾಯಿದ್ರಿ ಎಲ್ಲಿ ನಾನು ಬೆಂಗಳೂರಿಂದ ಬಂದಿದ್ದೀನಿ ಪಾಪ ಇವಾಗ ಬಸ್ಸಲ್ಲಿ ನಾನು ಏನು ಹೇಳ್ತೀನಿ ಈ ಪ್ರಿಯೋಜನೆ ಅಂತ ಕೊಟ್ಬಿಟ್ಟು ಈ ಥರ ಪ್ರೈವೇಟ್ ಬಸ್ ಕರ್ಕೊಂಡು ಬಂದು ನಿಂತೈತಲ್ಲ ಈ ಸರ್ಕಾರ ಈ ಸರ್ಕಾರ ಪಾಪ ಯಾರು ಆಧಾರ್ ಕಾರ್ಡ್ ಮಡಿಕೊಂಡು ಬಂದಂತ ಪಾಪ ಅವ್ರು ಹತ್ತು ರೂಪಾಯಿ ಐದು ರೂಪಾಯಿ ತ ಏನೋ ಇಲ್ಲಿ ತಿಂಡಿ ನೂರು ರೂಪಾಯಿ ತಂದಿರ್ತಾರೆ ಏನಕ್ಕೂ ಒಂದು ಹಾಸ್ಪಿಟ್ಲು ಅಥವಾ ಏನು ಹೇಳ್ಬೋದು ಮಂಡ್ಯ ಅಥವಾ ಮದ್ದೂರಿಂದ ಬರೋವಂಥವ್ರು ಇಲ್ಲಿ ಮೈಸೂರಲ್ಲಿ ಜ ನಮ್ಮ ಹಾಸ್ಪಿಟ್ಲಿಗೆ ಪಾಪ ಅವು ಅವರು ಎಲ್ಲಿಂದೋಗ್ತಾರೆ ಹೆಣ್ಮಕ್ಳು ಸರ್ಕಾರ ಯೋಚನೆ ಮಾಡಬೇಕಲ್ಲ ಸರ್ ಏನು ಬಿಟ್ಟಿ ಭಾಗ್ಯ ಅಂತೇಳೋ ಫ್ರೀ ಕಣೋ ನಮ್ಮವರು ಅಲ್ಲಿ ಆಡ್ಮಿಟ್ ಮಾಡೋರು ಅಂತ ಬಂದ್ಬಿಡ್ತಾರೆ ಗದ್ದೆ ಕೆಲಸಕ್ಕೆ ಹೋಗೋರು ಗಾರ್ಮೆಂಟ್ಸ್ಗೆ ಹೋಗೋರು ಬಂದಿರ್ತಾರೆ ಸರ್ ಏನಾಗಬೇಕು ಅವ್ರ ಪರಿಸ್ಥಿತಿ ಹೇಳಿ ಥ್ಯಾಂಕ್ ಯು ಇದು ಆ ಮೈಸೂರಿನಲ್ಲಿ ಪ್ರಯಾಣಿಕರು ಪರದಾಡುವಂತಹ ಒಂದು ಆ ಸ್ಥಿತಿಯಾಗಿರ್ತಕ್ಕಂಥದ್ದು ಸಾವಾಗಿದೆ ಸಾವಿಗೂ ಕೂಡ ಹೋಗಲಾಗದಂತಹ ಒಂದು ಸ್ಥಿತಿಯಲ್ಲಿ ಪ್ರಯಾಣಿಕರು ಇರ್ತಕ್ಕಂಥದ್ದು ಸಾರಿಗೆ ನೌಕರರು ಇದನ್ನು ಮನದಟ್ಟು ಮಾಡಿಕೊಳ್ಳುವಂಥದ್ದು ಇರಬಹುದು ಸಾರ್ವಜನಿಕರಿಗೆ ಪ್ರಯಾಣಿಕರಿಗೆ ಆಗ್ತಾ ಇರತಕ್ಕಂಥ ಸಮಸ್ಯೆಗಳನ್ನು ಅರ್ಥೈಸ್ಕೊಳ್ಳುವಂಥದ್ದು ಇರಬಹುದು ಜೊತೆಗೆ ಸರ್ಕಾರವೂ ಕೂಡ ಇವರ ಸಮಸ್ಯೆಗಳಿಗೆ ಸ್ಪಂದಿಸುವಂತಹ ಒಂದು ಕೆಲಸ ಮಾಡಬೇಕಾಗಿದೆ ಇಲ್ಲವಾದರೆ ಈ ತರದ ಸಮಸ್ಯೆಗಳು ಮತ್ತಷ್ಟು ಉಲ್ಬಣವಾಗುವಂತಹ ಸಾಧ್ಯತೆಗಳು ಕೂಡ ಇರತಕ್ಕಂಥದ್ದು ಮುಷ್ಕರರ ಏನು ಸಾರಿಗೆ ನೌಕರರ ಮುಷ್ಕರದಿಂದಾಗಿ ಮೈಸೂರಿನಲ್ಲಿ ಪ್ರಯಾಣಿಕರು ಪರದಾಡುವಂತಹ ಒಂದು ಸ್ಥಿತಿ ಕಣ್ಣೀರಿಡುವಂತಹ ಸ್ಥಿತಿಯೂ ಕೂಡ ನಿರ್ಮಾಣ कॅमरापर्सन जीवन जो ते पंधी टी वी फायव्ह मैसूर